Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಸದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಫ್ರಿಜ್ಜಲ್ಲಿ ಯಾರು ಕೋಲ್ಡ್ ಐಟಮ್ ಇರಬಾರ್ದು, ಅಮ್ಮ ನೀನು ತಿನ್ನಲೇಬಾರ್ದು ಅಂತ ಅಜಿತ್ ಸ್ಟ್ರಿಕ್ಟಾಗಿ ಆರ್ಡ್ರ್ ಮಾಡಿದ್ದಾನೆ ಅಂತ ಸಂಗೀತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಅಜ್ಜಿ ಪರವಾಗಿಲ್ಲ, ನಿನ್ನ ಮಗನಿಗೆ ನಿನ್ನ ಮೇಲಾದರೂ ಪ್ರೀತಿ ಇದೆಯಲ್ಲ ಅಂತ ಹೇಳ್ತಾರೆ. ಆಗ ಸಂಗೀತ ಮತ್ತೆ ಅಮ್ಮ ಹಾಗೇನೂ ಇಲ್ಲ, ಅವನಿಗೆ ಭೂಮಿ ಮೇಲೆ ಅತಿಯಾದ ಪ್ರೀತಿ ಇದೆ, ಹಾಗಂತ ಅವನ ಮನೆಯವ್ರನ್ನ ಯಾರನ್ನು ನೆಗ್ಲೆಕ್ಟ್ ಮಾಡಿಲ್ಲ. ಮುಂಚೆ ಹೇಗೆ ಅವನು ಮನೆಯವ್ರನ್ನ ಪ್ರೀತಿಸ್ತಿದ್ದಾನೋ ಹಾಗೆ ಇವಾಗಲೂ ಕೂಡ ಮನೆಯವ್ರನ್ನ ಅಷ್ಟೇ ಪ್ರೀತಿ ಮಾಡ್ತಿದ್ದಾನೆ ಅಂತ ಸಂಗೀತ ಹೇಳ್ತಾರೆ. ಸರಿ ಆಯ್ತಾಯ್ತು, ನನಗೆ ನಿನ್ನ ಮಗನ ಗುಣಗಾನ ಕೇಳೋಕ್ಕೆ ಟೈಮ್ ಇಲ್ಲ, ನನಗೀಗ ಪೇಡ ತಿನ್ನಬೇಕು ಅನ್ನಿಸ್ತಿದೆ, ಕಷ್ಟಪಟ್ಟು ಪಥ್ಯ ಎಲ್ಲ ಮಾಡಿ ಶುಗರ್ನ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ, ಈ ವಯಸ್ಸಲ್ಲಿ ನಾನು ಇಷ್ಟಪಟ್ಟು ತಿನ್ನೋಕ್ಕಾಗಿಲ್ಲ ಅಂದರೆ ಇನ್ನೇನಕ್ಕೆ, ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಪೇಡ ತಿನ್ನಲೇಬೇಕು ಅಂತ ಅಜ್ಜಿ ಹಠ ಹಿಡಿದಾಗ ಅದನ್ನ ಕೇಳಿಸ್ಕೊಂಡು ಅಪ್ಪು ಎದ್ದು ನಿಂತ್ಕೊಂಡು ಅಜ್ಜಿ ಹತ್ರ ಹೋಗಿ, ಅಜ್ಜಿ ನೀವು ಆಸೆ ಪಟ್ಟರೆ ಅದನ್ನಿಲ್ಲ ಅಂತ ಹೇಳೋದಕ್ಕಾಗತ್ತಾ, ಇವಾಗೇನು ನಿಮಗೆ ಪೇಡ ತಿನ್ನಬೇಕಲ್ವಾ, ಧಾರವಾಡ ಹೋದರೂ ಹೋಗಿ ತಂದ್ರೂ ಪರವಾಗಿಲ್ಲ, ನಾನು ನಿಮಗೆ ಪೇಡ ತರಿಸೇ ಕೊಡ್ತೀನಿ ಅಂತ ಅಪೇಕ್ಷೆ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ಹಲೋ ಸಾಕು ಸಾಕು, ನೀನೇನು ಧಾರವಾಡಕ್ಕೆ ಹೋಗಿ ಎಲ್ಲ ಪೇಡ ತರೋದು ಬೇಕಾಗಿಲ್ಲಮ್ಮ, ಅಮ್ಮಂಗೆ ಯಾವಾಗಲೂ ಪೇಡ ತಂದು ಕೊಡೋದು ಯಾರು ಹೇಳು ಅಂತ ಸಂಗೀತ ಕೇಳಿದಾಗ ಅಜಿತ್ ಅಂತ ಅಪೇಕ್ಷೆ ಹೇಳ್ತಾಳೆ. ಹಾಂ ಇವತ್ತು ಕೂಡ ಅಜಿತೇ ತಂದು ಕೊಡ್ತಾನೆ ಅಂತ ಸಂಗೀತ ಹೇಳಿದಾಗ ಇವಾಗಲ ಇವಾಗಲೇ ಅವನಿಗೆ ಹೆಂಡತಿ ಮುಂದೆ ಹಿಂದೆ ಹಿಂದೆ ಮುಂದೆ ಓಡಾಡೋಕ್ಕೆ ಟೈಮ್ ಇಲ್ಲ, ಇನ್ನು ನನಗೆ ಇಷ್ಟ ಕಷ್ಟಗಳನ್ನೆಲ್ಲ ನೋಡ್ತಾನಾ ಅಂತ ಅಜ್ಜಿ ಹೇಳಿದಾಗ ಅಮ್ಮ ನೀನು ಒಂದ್ಸರಿ ಅಜಿತ್ ಹತ್ರ ಕೇಳಿ ನೋಡು, ಆಮೇಲೆ ಅಜಿತ್ ನಿನ್ನನ್ನು ಎಷ್ಟು ಪ್ರೀತಿಸ್ತಿದ್ದಾನೆ ಅಂತ ನಿನಗೆ ಆವಾಗಲೇ ಗೊತ್ತಾಗುತ್ತೆ ಅಂತ ಸಂಗೀತ ಹೇಳ್ತಾಳೆ. ಸರಿ ಆಯಿತು, ಇದು ಒಂದು ನೋಡೇ ಬಿಡಲಿ ಅಂತ ಅಜ್ಜಿ ಎದ್ಬಿಟ್ಟು ಅಜಿತ್ ಮತ್ತೆ ಭೂಮಿ ರೂಮ್ ಕಡೆಗೆ ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ಅಜಿತ್ ರೂಮಲ್ಲಿ ಒದಾಡ್ತಿರ್ತಾನೆ. ಈ ಭೂಮಿ ಹತ್ರ ಸಾರಿ ಕೇಳಬೇಕು ಅಂತ ನಿನ್ನೆ ರಾತ್ರಿಯಿಂದ ಒದ್ದಾಡ್ತಿದ್ದೀನಿ, ಆದರೆ ಇವಳು ಕೈಗೆ ಸಿಗ್ತಿಲ್ಲ, ಏನು ಮಾಡೋದು, ಇವಾಗ ಮೋಸ್ಟ್ಲಿ ಕಿಚನಲ್ಲಿ ಇರ್ಬೋದು, ಅಲ್ಲಿಗೆ ಹೋಗ್ಬಿಟ್ಟು ಸಾರಿ ಕೇಳಲ್ಲ ಅಂತ ಯೋಚನೆ ಮಾಡ್ತಿರುವಾಗ ಭೂಮಿ ಡೋರ್ನ ಓಪನ್ ಮಾಡಿಕೊಂಡು ಒಳಗಡೆ ಬರ್ತಾಳೆ. ಅದು ಅಜಿತ್ ಹೇಳ್ತಿರುವಾಗ ಏನದು ಅಂತ ಭೂಮಿ ಕೇಳ್ತಾಳೆ. ಏನೂ ಇಲ್ಲ ಅಂತ ಅಜಿತ್ ಹೇಳ್ತಾನೆ. ನಂತರ ಈ ಕಡೆ ಭೂಮಿ ಕೂಡ ಅಜಿತ್ ಸಾಹೇಬ್ರ ಹತ್ರ ಸಾರಿ ಕೇಳಬೇಕಲ್ಲ, ಹೆಂಗಪ್ಪ ಕೇಳೋದು ಅಂತ ಹೇಳ್ತಿರುವಾಗ ಇಬ್ಬರು ಒಟ್ಟಿಗೆ ಸಾರಿ ಅಂತ ಕೇಳ್ಬಿಡ್ತಾರೆ. ಅದನ್ನ ಕೇಳಿಸ್ಕೊಂಡು ಅಜಿತ್, ಅಯ್ಯೋ ಒಂದು ಸೆಕೆಂಡ್ ಲೇಟ್ ಆಗಿದ್ರೆ ಅವಳೇ ನನ್ನ ಹತ್ರ ಸಾರಿ ಕೇಳ್ತಿದ್ಲಲ್ಲಪ್ಪ ಅಂತ ಅನ್ಕೋ ಹೇ ಬಾಯಲ್ಲಿ ಗೊಣಗೊಣಗ್ತಿದ್ರೆ ನಂದು ಅದೇ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಬಂದ್ಬಿಟ್ಯಾ ಬಂದ್ಬಿಟ್ಯಾ, ಏನೋ ಒಂದು ಮಾತಾಡಂಗಿಲ್ಲ, ಅಲ್ಲಿಗೆ ಬಂದ್ಬಿಡ್ತೀಯಲ್ಲ, ಅದಕ್ಕೆ ಅನ್ಸುತ್ತೆ ಗಂಡು ಹೆಣ್ಣಿಗೆ ಮದುವೆ ಮಾಡಿಸಿ ಜಗಳ ಆಡ್ಕೊಂಡು ಸಾಯ್ಲಿ ಅಂತಾನೇ ಇಬ್ರಿಗೂ ಒಟ್ಟಿಗೆ ಒಂದೇ ರೂಮಲ್ಲಿ ಬಿಡ್ತಾರೆ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಅವರಿಬ್ರು ಜಗಳ ಶುರು ಮಾಡ್ಕೊಂತಾರೆ. ನಂತರ ಭೂಮಿ, ಸರಿ ಆಯ್ತು ಸಾಹೇಬ್ರೆ, ನಾನು ನಿನ್ನೆ ಕೋರ್ಟಿಗೆ ಬರಬಾರ್ದಾಗಿತ್ತು ಸಾಹೇಬ್ರೆ, I am really sorry, ಇನ್ನು ಮುಂದೆ ಈ ರೀತಿ ಆಗೋದಿಲ್ಲ ಅಂತ ಭೂಮಿ ಹೇಳ್ತಾಳೆ.
ಇನ್ನೊಂದು ಕಡೆ ನಾನು ಕೂಡ ನಿನ್ನ ಮೇಲೆ ಸ್ವಲ್ಪ ಜಾಸ್ತಿನೇ ರೇಗ್ಬಿಟ್ಟೆ. ಅದು ಶ್ರವಣ್ ಮಾವ ಕೋರ್ಟಲ್ಲಿ ಇಲ್ದಿ ಸಲ್ದಿದ್ದೆಲ್ಲ ಕ್ವಶನ್ ಕೇಳ್ತಿದ್ರಲ್ಲ, ತುಂಬಾ ಕೋಪ ಬಂದಿತ್ತು. ಆ ಕೋಪನೆಲ್ಲ ನಿನ್ನ ಮೇಲೆ ತೆಗೆದ್ಬಿಟ್ಟೆ ಅಂತ ಭೂ ಅಜಿತ್ ಕೂಡ ಸಾರಿ ಕೇಳ್ತಾನೆ. ಈ ಕಡೆ ಭೂಮಿ, ಸರಿ ಸಾಹೇಬ್ರೆ, ನಾನು ನೆಕ್ಸ್ಟ್ ಟೈಮಿಂದ ಕೋರ್ಟಿಗೆ ಬರೋದಿಲ್ಲ, ಆದರೆ ನೀವು ನನಗೊಂದು ಮಾತು ಕೊಡಬೇಕು, ನಮ್ಮಮ್ಮನ ಕೇಸು ಮುಗಿಯೋ ತನಕ ನೀವು ಈ ಊರಿಂದ ಯಾವ ಊರಿಗೂ ಟ್ರಾನ್ಸ್ಫರ್ ತಗೊಳ್ಳಲ್ಲ ಅಂತ ಮಾತು ಕೊಡಿ ಸಾಹೇಬ್ರೆ ಅಂತ ಭೂಮಿ ಕೈ ಮುಂದೆ ಚಾಚಿದಾಗ ನಾನು ಕೊಟ್ಟಿರೋ ಮಾತನ್ನ ಯಾವತ್ತೂ ಮುರಿಯೋದಿಲ್ಲ ಅಂತ ಅಜಿತ್ ಹೇಳ್ತಾನೆ. ನಂತರ ಸಾಹೇಬ್ರೆ, ನೆಕ್ಸ್ಟು ಹಿಯರಿಂಗಲ್ಲಾದರೂ ನಮ್ಮಮ್ಮ ಬಿಡುಗಡೆ ಆಗ್ತಾರಲ್ವಾ ಅಂತ ಭೂಮಿ ಕೇಳಿದಾಗ, ಈ ಸರಿನೇ ಆಗ್ತಿದ್ರು, ಆದರೆ ನಿಮ್ಮಮ್ಮನ ಪರ ಅದೊಂದು ಸಾಕ್ಷಿ ಹೇಳಿಲ್ಲ ಅಂತ ಹೇಳಿದ್ರೆ ನಿಮ್ಮಮ್ಮ ಹಂಡ್ರೆಡ್ ಪರ್ಸೆಂಟ್ ಈ ಸರಿ ಬಿಡುಗಡೆ ಆಗ್ತಿದ್ರು ಅಂತ ಅಜಿತ್ ಹೇಳ್ತಾನೆ. ಅಯ್ಯೋ ಪಾಪ, ಆ ಅಕ್ಕಂಗೆ ಬೆದರಿಕೆ ಕರೆ ಬಂದಿತ್ತು, ಅದು ಅವ್ರ ಮಗನ ಸಾಯಿಸ್ತೀನಿ ಅಂತ ಹೆದರಿಸಿದ್ದಂತೆ. ಪಾಪ ಅವ್ರ ಮಗನ ಸಾಯಿಸ್ತೀನಿ ಅಂದರೆ ಅವ್ರು ಹೇಗೆ ಸಾಹೇಬ್ರೆ ನಮ್ಮಮ್ಮನ ಪರವಾಗಿ ಸಾಕ್ಷಿ ಹೇಳೋಕ್ಕಾಗತ್ತೆ, ಇದರಲ್ಲಿ ಅವ್ರದ್ದೇನು ತಪ್ಪಿಲ್ಲ ಅಂತ ಭೂಮಿ ಹೇಳಿದಾಗ, ಏನು ಬೆದರಿಕೆ ಕರೆನಾ, ಯಾವ ನಂಬರಿಂದ ಬಂದಿತ್ತು ಅಂತ ಗೊತ್ತಾ ಅಂತ ಅಜಿತ್ ಕೇಳಿದಾಗ, ಇಲ್ಲ ಅನ್ನೋನ್ ನಂಬರ್ ಅಂತೆ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಸರಿ ಆಯಿತು, ನನಗೆ ಆ ಅಕ್ಕನ ನಂಬರ್ ಕಳಿಸು, ಆ ಅಕ್ಕನಿಗೆ ಯಾವ್ಯಾವ ನಂಬರಿಂದ ಎಲ್ಲಿಂದ ಕರೆ ಬಂದಿತ್ತು ಅಂತ ನಾನು ಚೆಕ್ ಮಾಡ್ತೀನಿ ಅಂತ ಅಜಿತ್ ಹೇಳಿದಾಗ, ಸರಿ ಆಯಿತು ಸಾಹೇಬ್ರೆ ಅಂತ ಭೂಮಿ ಅಲ್ಲಿಂದ ಹೋಗೋಕ್ಕಂತ ನೋಡಿದಾಗ ಎಡವಿ ಬೀಳೋ ಥರ ಆಗುತ್ತೆ. ಆಗ ಅಜಿತ್ ಅವಳನ್ನ ಹಿಡ್ಕೋಬೇಕು ಅಂತ ಕೈ ಮುಂದೆ ಚಾಚಿದಾಗ ಮಿಸ್ ಆಗಿ ಅವಳು ಸೀರೆ ಸೆರಗು ಅಜಿತ್ ಕೈಗೆ ಸಿಕ್ಬಿಡುತ್ತೆ. ಆಗ ಡೋರ್ ಓಪನ್ ಮಾಡಿಕೊಂಡು ಅದೇ ಟೈಮಲ್ಲಿ ಅಜ್ಜಿ ಒಳಗಡೆ ಬರ್ತಾರೆ. ಅದನ್ನ ನೋಡಿಕೊಂಡು ಛೇ ಛೇ ಛೇ, ನಿನ್ನ ರೂಮಿಗೆ ಬರಬೇಕು ಅಂದ್ರೇನೆ ಒಂದ್ಸರಿ ಯೋಚನೆ ಮಾಡಿ ಬರೋ ಥರ ಆಯಿತು. ನನ್ನ ಮೊಗ್ಗ ಮೊಮ್ಮಗ ಶ್ರೇಷ್ಠ ಪೊಲೀಸ್ ಆಫೀಸರ್ ಅಂತ ಅನ್ಕೊಂಡಿದ್ದೆ, ಆದರೆ ಹಾಡು ಹಗಲೇ ಹೆಂಡತಿ ಜೊತೆಗೆ ಇಷ್ಟು ಕೆಟ್ಟದಾಗಿ ನಡ್ಕೊಂತಿರ್ತೀಯಲ್ಲ, ನಿನಗೇನು ಅನ್ಸಲ್ವೇನೋ ಅಂತ ಅಜ್ಜಿ ಕೇಳಿದಾಗ, ಅಯ್ಯೋ ಇದರಲ್ಲಿ ಏನು ಅನ್ಸೋದಿದೆ ಅಜ್ಜಿ, ಮೊಮ್ಮಗ ಹೆಂಡತಿ ಜೊತೆಗೆ ಅನ್ಯೋನ್ಯತೆಯಿಂದ ಇದ್ದಾರೆ, ಎಷ್ಟು ಖುಷಿಯಾಗಿ ಸುಖವಾಗಿದ್ದಾರೆ ಅಂತ ನೀವು ಖುಷಿ ಪಡಬೇಕು ಅಜ್ಜಿ ಅಂತ ಅಜಿತ್ ಹೇಳಿದಾಗ, ಈ ಕಣ್ಣಿಂದ ಇನ್ನೇನೇನು ನೋಡಬೇಕು, ನಿನಗಷ್ಟು ಹೆಂಡತಿ ಜೊತೆಗೆ ಏಕಾಂತವಾಗಿ ಕಳಿಬೇಕು ಅಂದರೆ ಸ್ವಲ್ಪ ರೂಮ್ ಬಾಗಿಲು ಹಾಕೊಂಡು ಮಾಡು, ತೂ ತೂ ತೂ, ನಾನು ನಿನಗೋಸ್ಕರ ಇಲ್ಲಿ ತನಕ ಬಂದೆ ನೋಡು, ನನ್ನ ತಪ್ಪು ಅಂತ ಅಜ್ಜಿ ಅಲ್ಲಿಂದ ವಾಪಸ್ ಹೋಗಕ್ಕಂತ ನೋಡಿದಾಗ, ಅಜ್ಜಿ ಇಲ್ಲಿ ತನಕ ಬಂದಿದ್ದೀರಾ ಅಂದರೆ ನನ್ನ ಹತ್ರ ಮಾತಾಡಕ್ಕಂತಾನೆ ಬಂದಿದ್ದೀರಾ, ಏನು ವಿಷಯ ಹೇಳಿ ಅಜ್ಜಿ ಅಂತ ಅಜ್ಜಿ ಕೇಳಿದಾಗ, ಏನು ಇಲ್ಲ ಬಿಡು, ನಿನಗೀಗ ನಮ್ಮ ಹತ್ರ ಎಲ್ಲ ಮಾತಾಡೋಕ್ಕೆ ಪುರ್ಸೊತ್ತಿಲ್ಲಲ್ಲಪ್ಪ, ನಡ್ಸು ನಡ್ಸು ಅಂತ ಹೇಳ್ಬಿಟ್ಟು ಅಲ್ಲಿಂದ ಅಜ್ಜಿ ಹೊರಟು ಹೋಗ್ತಾರೆ. ಈ ಕಡೆ ಭೂಮಿ ಡೋರ್ನ ಕ್ಲೋಸ್ ಮಾಡಿ ಬಂದು, ಸಾಹೇಬ್ರೆ ಪಾಪ ಅಜ್ಜಿ ಮುಂದೆ ಏನು ನೀವು ಅಷ್ಟು ಕೆಟ್ಟದಾಗೆಲ್ಲ ಮಾತಾಡೋದು ಅಂತ ಹೇಳಿದಾಗ, ಸಿಗದೇ ಇರೋ ಅಪಾರ್ಚುನಿಟಿ ತಾನಾಗೇ ಸಿಕ್ಕಾಕೊಂಡಿದೆ, ನಾವು ಪ್ಲ್ಯಾನ್ ಮಾಡಿದರೂ ಇಷ್ಟು ನೀಟಾಗಿ ಮಾಡೋಕ್ಕಾಗ್ತಾ ಇರಲಿಲ್ಲ, ನೋಡು ಎಷ್ಟೊಳ್ಳೆ ಅವಕಾಶ ನಮ್ಗೆ ಸಿಕ್ತು. ಹೌದು, ಈ ಥರ ಮುಖ ಊದಿಸ್ಕೊಂಡು ಇರಬೇಡ, ಒಳ್ಳೆ ಎವಿಲ್ ಡೆಡ್ ಥರ ಸ್ವಲ್ಪ ಸ್ಮೈಲ್ ಮಾಡು ಅಂತ ಅಜಿತ್ ಹೇಳಿದಾಗ ಭೂಮಿ ಅಂತ ನಗಕ್ಕೆ ಬರ್ತಾಳೆ. ಆಗ ಓಯ್ ಏನು ಬೆವರೇ ಬರ್ಸ್ಬಿಟ್ಟಿಯಲ್ಲ, ಈ ಥರ ನಿಂದು ಎವಿಲ್ ಡೆಡ್ ಸ್ಮೈಲೆಲ್ಲ ಇಲ್ಲಿ ಕೊಡೋಕೆ ಹೋಗ್ಬೇಡ, ಚಿಕ್ಕದಾಗಿ ಸ್ಮೈಲ್ ಕೊಡು ಅಂತ ಅಜಿತ್ ಹೇಳಿದಾಗ, ಹೇಗೆ ಅಪ್ಸರೆ ಥರನಾ ಅಂತ ಭೂಮಿ ಕೇಳ್ತಾಳೆ. ಆಗ ಒಂದು ನಿಮಿಷ ಇರು ನೋಡು, ನೀನು ಆಗಲೇ ಕೊಟ್ಟಿರೋ ಸ್ಮೈಲಿಗೆ ಮೈಯಲ್ಲೆಲ್ಲ ಬೆವರು ಬಂದಿದೆ, ಅದನ್ನೆಲ್ಲ ಒಂದ್ಸರಿ ತೊಳ್ಕೊಂಡು ಬರ್ತೀನಿ, ನೀ ಸ್ಮೈಲ್ ಕೊಡೋದನ್ನ ಪ್ರಾಕ್ಟೀಸ್ ಮಾಡ್ತಿರು ಅಂತ ಹೇಳಿಬಿಟ್ಟು ಅಜಿತ್ ಅಲ್ಲಿಂದ ಹೊರಟು ಹೋಗ್ತಾನೆ. ಈ ಕಡೆ ಭೂಮಿ ಸ್ಮೈಲ್ ಮಾಡ್ತಾ ಸರಿಗೆ, ಅಯ್ಯೋ ಭೂಮಿ ಏನೇ ಆಗಿದೆ ನಿನಗೆ, ಒಳ್ಳೆ ಮೆಂಟಲ್ ಮೆಂಟಲ್ ಥರ ಆಡ್ತಿದ್ಯಾ ಅಂತ ಭೂಮಿ ತನಗೆ ತಾನೇ ಬೈಕೊಂಡು ಯೋಚನೆ ಮಾಡ್ತಿರುವಾಗ ನಂತರ ಅಜಿತ್ ಮತ್ತು ಭೂಮಿ ಇಬ್ಬರೂ ಮಾಡಿ ಕೆಳಗಿಂದ ಬರ್ತಾರೆ. ಅಮ್ಮ ಅಮ್ಮ ಅಂತ ಕರಿತಿರುವಾಗ ಏನು ಅಂತ ಸಂಗೀತ ಮುಖ ಊದಿಸ್ಕೊಂಡು ಬಂದು ಕೇಳ್ತಾಳೆ. ಯಾಕಮ್ಮ ಮನೇಲಿ ಯಾರು ಕಾಣಿಸ್ತಿಲ್ಲ, ಎಲ್ಲಿದ್ದಾರೆ ಅಂತ ಹೇಳಿದಾಗ ಎಲ್ಲರೂ ಅವ್ರವ್ರ ಪಾಡಿಗೆ ರೂಮಲ್ಲಿದ್ದಾರೆ ಅಂತ ಸಂಗೀತ ತುಂಬ ಕೋಪದಿಂದ ಹೇಳ್ತಾರೆ. ಯಾಕಮ್ಮ ಏನಾಯಿತು, ನೀನು ಕೋಪದಲ್ಲಿದ್ದಂಗಿದೆ, ನಾನೇನಾದರೂ ತಪ್ಪು ಮಾಡಿದ್ನಾ ಅಂತ ಹೇಳಿದಾಗ ಇನ್ನೇನು ಮತ್ತೆ, ನಿನಗೆ ನಮ್ಮಮ್ಮನ ಮೇಲೆ ಪ್ರೀತಿನೇ ಇಲ್ಲ, ಪಾಪ ನಮ್ಮಮ್ಮ ನಿಮ್ಮ ರೂಮ್ ತನಕ ಬಂದಿದ್ರೆ ನೀನೇನು ಅಂತ ಒಂದು ಮಾತು ಕೇಳೋದು ಬೇಡವಾ ಅಂತ ಸಂಗೀತ ಹೇಳಿದಾಗ, ಅಯ್ಯೋ ಅಮ್ಮ ಅಜ್ಜಿ ಆಗಲೇ ರೂಮಿಗೆ ಬಂದಿದ್ರು, ನಾನೇನು ಅಂತ ಕೇಳಿದೆ, ಆದರೆ ಅವ್ರೇನು ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಟ್ರು. ಯಾಕಮ್ಮ ಏನಾಯಿತು, ಅಜ್ಜಿ ಯಾಕೆ ಬಂದಿದ್ದು ಅಂತ ಮತ್ತೆ ಅಜ್ಜಿ ಕೇಳಿದಾಗ, ಅಮ್ಮಂಗೆ ಸ್ವೀಟ್ ತಿನ್ನಿಸ್ಬೇಕು ತಿನ್ನಬೇಕು ಅಂತ ಆಸೆ ಆಗ್ತಿತ್ತಂತೆ, ಅದಕ್ಕೆ ನಿನ್ನ ಹತ್ರ ಹೇಳಿ ತರ್ಸ್ಕೊತೀನಿ ಅಂತ ಬಂದಿದ್ರು, ಆದರೆ ನೀನು ನಿನ್ನ ಲೋಕದಲ್ಲೇ ಬ್ಯುಸಿಯಾಗಿದ್ದೀಯಲ್ಲಪ್ಪ, ಅದಕ್ಕೆ ಯಾರೂ ನನ್ನ ಬಗ್ಗೆ ಕಾಳಜಿನೇ ಮಾಡೋದಿಲ್ಲ ಅಂತ ರೂಮಲ್ಲಿ ಮುಖ ಊದಿಸ್ಕೊಂಡು ಕೂತಿದ್ದಾರೆ ಅಂತ ಸಂಗೀತ ಹೇಳಿದಾಗ, ಅಷ್ಟೇನಾ, ನಾನು ಈಗಲೇ ಹೋಗಿ ಮಾತಾಡ್ತೀನಿ ಅಂತ ಅಜಿತ್ ಅಲ್ಲಿಂದ ಹೋಗೋಕ್ಕಂತ ನೋಡಿದಾಗ, ಬೇಡ ಅಜಿತ, ನೀನು ಆಮೇಲೆ ಬರ್ತಾ ಅಜ್ಜಿಗೆ ಇಷ್ಟವಾದ ಸ್ವೀಟ್ ತಗೋಬಾ, ಆಮೇಲೆ ಅಜ್ಜಿ ಹತ್ರ ಹೋಗಿ ಮಾತಾಡು, ಆಗಲೇ ಅವ್ರ ಕೋಪ ತಣ್ಣಗಾಗುತ್ತೆ ಅಂತ ಸಂಗೀತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಸರಿ ಆಯ್ತಮ್ಮ ನಾವು ಹಿಂಗೆ ಬರ್ತೀವಿ ಅಂತ ಹೇಳಿಬಿಟ್ಟು ಭೂಮಿ ಮತ್ತೆ ಅಜಿತ್ ಅಲ್ಲಿಂದ ಹೋಗೋಕ್ಕಂತ ನೋಡಿದಾಗ ಎದುರುಗಡೆ ಶ್ರವಣ ಎಂಟ್ರ ಎಂಟ್ರಿ ಆಗುತ್ತೆ. ಆಗ ಶ್ರವಣ್ ಮುಖ ನೋಡಿಕೊಂಡು ಅಜಿತ್ ಅಲ್ಲಿಂದ ಕೋಪದಿಂದ ಹೊರಟೋಗ್ತಾನೆ. ಆಗ ಭೂಮಿ ಸಾಹೇಬ್ರೆ ಅಂತ ಹೇಳಿದಾಗ ಶ್ರವಣ್ ಗುರಾಯಿಸ್ಕೊಂಡು ಭೂಮಿನ ನೋಡ್ತಾನೆ. ಆಗ ಭೂಮಿ ಕೂಡ ಸೈಲೆಂಟ್ ಆಗಿ ಅಲ್ಲಿಂದ ಹೊರಟೋಗ್ತಾಳೆ. ಅದನ್ನು ನೋಡಿಕೊಂಡು ಶ್ರವಣ್ ನೋಡ್ದ ನೋಡ್ದ ನಿನ್ನ ಮಗನ ಬಿಹೇವಿಯರ್ ನೋಡ್ದ, ನಾನು ಇನ್ನೂ ಈ ಮನೇಲಿ ಇರಬೇಕಾ ಅಂತ ಹೇಳಿದಾಗ, ಅಯ್ಯೋ ಸುಮ್ಮನಿರೋ ನೀನು, ಬಾಯಿ ಬಿಟ್ಟರೆ ಈ ಮನೇಲಿ ಇರಬೇಕಾ ಇರಬೇಕಾ ಅಂತ ಸೇಮ್ ಡೈಲಾಗ್ ಹೊಡಿತಿಯಲ್ಲ, ನೀನು ಬಾ ಒಳಗಡೆ, ಅಜ್ಜಿ ಮೇಲಿದ್ದಾರೆ ಅಮ್ಮ ಮೇಲಿದ್ದಾರೆ ಅಂತ ಶ್ರವಣ್ ಕೈನ ಎಳ್ಕೊಂಡು ಸಂಗೀತ ಅಲ್ಲಿಂದ ಹೊರಟೋಗ್ತಾಳೆ. ಒಂದು ಕಡೆ ಅಜ್ಜಿ ಕೋಪದಿಂದ ನಿಂತ್ಕೊಂಡಾಗ ಅಲ್ಲಿಗೆ ಅಪೇಕ್ಷೆ ಬಂದು, ನಿನ್ನ ಪ್ರೀತಿ ಮೊಮ್ಮಗ ನಿನಗೆ ಇಷ್ಟವಾದ ಸ್ವೀಟನ್ನ ತಗೊಬಂದು ಕೊಡ್ತಾನೆ ಹಾಗೆ ಹೀಗೆ ಅಂತ ಹೇಳಿದೆ, ಆದರೆ ಅವನಿಗೆ ಹೆಂಡತಿ ಸೇರ್ದು ಹಿಡ್ಕೊಂಡು ಓಡಾಡೋದೇ ಟೈಮ್ ಸಿಗ್ತಾ ಇಲ್ಲ, ಇನ್ನು ನಮ್ಮ ಸೇವೆ ಎಲ್ಲ ಮಾಡ್ತಾನಾ ಅಂತ ಅಪೇಕ್ಷೆ ಹೇಳಿದಾಗ, ಇವಾಗ ಹೇಳಿ ಆಯ್ತಲ್ಲ, ನಾನೇ ಹೇಳಿದ್ದು, ಅದನ್ನು ನನ್ನ ಮುಂದೆನೇ ಯಾಕೆ ಪದೇ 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 ಹೇಳಿ ನನಗೆ ನೋವು ಕೊಡ್ತಿದ್ಯಾ ಅಂತ ಹೇಳಿದಾಗ, ಅದು ಹಾಗಲ್ಲ ಅಜ್ಜಿ, ಅವರಿಬ್ಬರು ಎಷ್ಟು ಅಂಟ್ಕೊಂಡಿರ್ತಾರಲ್ಲ, ಆ ಅಂಟ್ಕೊಂಡಿರೋದನ್ನೇ ನಾವು ದೂರ ಮಾಡಬೇಕು, ಅವರಿಬ್ಬರನ್ನ ಸಪ್ರೇಟ್ ಸಪ್ರೇಟ್ ಮಾಡಬೇಕು ಅಂತ ಅಪೇಕ್ಷೆ ಹೇಳಿದಾಗ, ಏ ಬೇಡ ಕಣೆ, ಸದ್ಯದಲ್ಲಂತೂ ಅಜಿತ್ ಮತ್ತು ಭೂಮಿ ದೂರ ದೂರ ಆಗೋದಿಲ್ಲ, ನಾವು ಎಷ್ಟೇ ಸರಿ ಪ್ರಯತ್ನ ಮಾಡೋಕ್ಕೆ ಪ್ರಯ ಮಾಡಿದರೂ ಅವರಿಬ್ಬರು ಹತ್ರ ಹತ್ರ ಆಗ್ತಾರೆ ಅಂತ ಅಜ್ಜಿ ಹೇಳಿದಾಗ, ಹಾಗಂತ ನಾವು ಹೀಗೆ ಬಿಡೋಕ್ಕಾಗತ್ತಾ ಅಜ್ಜಿ, ಆ ಭೂಮಿ ದರಿದ್ರದವಳು, ಅವಳನ್ನ ಈ ಮನೆಯಿಂದ ಓಡಿಸ್ಲೇಬೇಕು, ಒಳ್ಳೆ ಪ್ಲ್ಯಾನ್ ಮಾಡಲೇಬೇಕು ಅಂತ ಹೇಳಿದಾಗ, ಹಾಗಾದರೆ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ ಅಂತ ಹೇಳಿಬಿಟ್ಟು ಏನೋ ಒಂದು ಪ್ಲ್ಯಾನ್ ಹೇಳ್ತಾಳೆ. ಆ ವಾಯ್ಸು ಮ್ಯೂಟ್ ಆಗಿರುತ್ತೆ ಅಜ್ಜಿದು. ನಂತರ ವಾವ್ ಅಜ್ಜಿ, ಇದು ಮಾತ್ರ ಸೂಪರಾಗಿ ವರ್ಕೌಟ್ ಆಗೇ ಆಗುತ್ತೆ ಅಂತ ಅಪೇಕ್ಷೆ ಖುಷಿ ಪಡ್ತಿದ್ರೆ, ಹಿಂದ್ಗಡೆ ಅಶ್ವಿನಿ ಅದನ್ನೆಲ್ಲ ನಿಲ್ಲಿಸ್ಕೊಂಡು ನಿಂತ್ಕೊಂಡು ಕೇಳಿಸ್ಕೊಂಡು ಅಲ್ಲಿಂದ ನಕ್ಕು ಬಿಟ್ಟು ಹೊರಟೋಗ್ತಾಳೆ. ಇನ್ನೊಂದು ಕಡೆ ಭೂಮಿ ಸೈಕಲ್ ಬಿಟ್ಕೊಂಡು ಹೋಗ್ತಿದ್ರೆ ಪಕ್ಕದಲ್ಲಿ ಅಜಿತ್ ಬೈಕಲ್ಲಿ ಮೆಂಟಲ್ ಮೆಂಟಲ್ ನಿಲ್ಸೆ ಗಾಡಿ ನಿಲ್ಸೆ ಬೈ ಸೈಕಲ್ನ ನಿಲ್ಸೆ ಅಂತ ಹೇಳಿ ಭೂಮಿಗೆ ರೇಗಿ ನಿಲ್ಲಿಸ್ತಾನೆ. ನಂತರ ಹತ್ರ ಬಂದು ಭೂಮಿ ಸೆರ್ಗನ್ನ ತಂದು ಭೂಮಿ ಕೈ ಕೊಟ್ಟಾಗ, ಏನು ಸಾಹೇಬ್ರೆ ನೀವು ಹಾಡಾಗಲೇ ಸೆರ್ಗಿ ಕೈ ಹಾಕ್ತಿರಲ್ಲ ಅಂತ ಹೇಳಿದಾಗ, ಏನು ನಿನಗೆ ನಾನು ಆಗಲೇ ಹೇಳಿದ್ದೆ ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡ ಅಂತ, ಯಾವಾಗಲೂ ಗಂಡ್ಗುಳಿ ಗಂಡ್ಗುಳಿ ಅಂತ ಕರಿತಾ ಇರ್ತೀಯಾ, ಸ್ವಲ್ಪ ನನ್ನ ಮೇಲೆ ನನಗೆ ಆತ್ಮವಿಶ್ವಾಸ ಬರೋ ಥರ ಮಾತಾಡು ಅಂತ ಅಜಿತ್ ಹೇಳಿದಾಗ ಸರಿ ಆಯಿತು ಸಾಹೇಬ್ರೆ ಬಿಡಿ ಅಂತ ಭೂಮಿ ಹೇಳಿದಾಗ ಏನು ಬಿಡೋದು, ಸೈ ಸೆರ್ಗು ಚಕ್ರಕ್ಕೆ ಸಿಕ್ಕಾಕೊಳ್ಳುತ್ತೆ ಪಾಪ ಅಂತ ತೆಗೆದುಕೊಟ್ರೆ ನನ್ನ ಮೇಲೇ ಕೆಟ್ಟದಾಗಿ ಬ ಫೀಲ್ ಬರೋ ಥರ ಮಾತಾಡ್ತೀಯಾ ಅಂತ ಅಜಿತ್ ಹೇಳಿದಾಗ ಸರಿ ಆಯಿತು ಸಾಹೇಬ್ರೆ ಸಾರಿ ಒಂದು ಪ್ಲೇಟ್ ಪೂರಿ ಅಂತ ಭೂಮಿ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ಅಲ್ಲ ಹೋಗಿ ಹೋಗಿ ಚೈಲ್ಡಿನ ಮದುವೆ ಆಗಿದ್ದೀನಲ್ಲ, ನನಗೆ ನಾನೇ ಹೊಡ್ಕೊಳ್ಳೋಣ ಅನ್ನಿಸ್ತಿದೆ, ಸಾರಿ ಪೂರಿ ಕುಂಟೆ ಬಿಲ್ಲೆ ಏನೇನೆಲ್ಲ ಮಾತಾಡ್ತೀಯಾ ಅಂತ ಅಜಿತ್ ಹೇಳಿದಾಗ ಸಾಹೇಬ್ರೆ ನಾನು ಹೇಳಿದ್ದು ಇವಾಗ ಬರೀ ಸಾರಿ ಪೂರಿ ಅಷ್ಟೇ, ನೀವೇ ಕುಂಟೆ ಬಿಲ್ಲೆ ಅದು ಇದು ಅಂತ ಎಲ್ಲ ಸೇರಿಸ್ಕೊಂಡು ಮಾತಾಡ್ತಿದ್ದೀರಾ ಅಂತ ಭೂಮಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಅಜಿತು ಮದುವೆ ಆಗಿ ಮೂರು ತಿಂಗಳು ಆಗಿದ್ದಷ್ಟೇ, ಇನ್ನು ಒಂಬತ್ತು ತಿಂಗಳಿದೆಯಲ್ಲ ಅದರಲ್ಲೂ ಇನ್ನು ಏನೇನು ಕೇಳಬೇಕು ಈ ಚೈಲ್ಡ್ ಬಾಯಿಂದ ಅಂತ ಅಜಿತ್ ಬೈತಾನೆ. ನಂತರ ಸಾಯ್ ಸಾರಿ ಅಂತ ಹೇಳಿದ್ನಲ್ಲ ಸಾಹೇಬ್ರೆ ಬನ್ನಿ ಹೋಗೋಣ, ಅದಕ್ಕೆ ಯಾಕೆ ರೋಡ್ ಆಗಲಿ ಮನೆ ಆಗಲಿ ಬೈ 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 ಅಂತ ಹೇಳಿಬಿಟ್ಟು ಭೂಮಿ ಅಲ್ಲಿಂದ ಹೋದರೆ ಮತ್ತೆ ನೀನು ಮಾಡೋ ಚಂದಕ್ಕೆ ಬೈದೆ ಹೊಗಳ್ತಾ ಇರ್ತಾರೆ ಅಂತ ಅಜಿತ್ ಕೂಡ ಅಲ್ಲಿಂದ ಹೋಗ್ತಾನೆ. ಇನ್ನೊಂದು ಕಡೆ ದೇವಯಾನಿ ತನ್ನ ಮನೆಯಿಂದ ಹೊರಗಡೆ ತನ್ನ ಸೀರೆ ಸೆರಗಲ್ಲಿ ಗಾಳಿ ಹಾಕೊಂತ ಯಪ್ಪ ಇಲ್ಲಿ ಎಷ್ಟೊಂದು ಬಿಸಿಲಪ್ಪ, ಇದನ್ನು ತಡೆಯೋಕ್ಕೆ ಆಗ್ತಿಲ್ಲ ಅಂತ ಹೇಳ್ತಿದ್ರೆ ಅಶ್ವಿನಿ ದೇವಯಾನಿ ಮೇಡಮ್ ನಿಮಗೆ ಮೈ ಮೇಲೆ ಸೆಕೆ ಆಗ್ತಿಲ್ಲ, ಮೈ ಒಳಗಡೆ ಸೆಕೆ ಆಗ್ತಿದೆ ಅಂತ ಹೇಳಿದಾಗ ಇವಾಗ ಏನು ಮಾಡೋದು ಅಂತ ದೇವಯಾನಿ ಕೇಳ್ತಾಳೆ. ನಂತರ ಏನೋ ಒಂದು ಅಶ್ವಿನಿ ಪ್ಲ್ಯಾನ್ ಹೇಳಿದಾಗ ಬೇಡ, ನಾವು ಆ ಭೂಮಿನ ಕೆಟ್ಟೋಳು ಅಂತ ಪ್ರೂವ್ ಮಾಡೋದು, ದೊಡ್ಡದಾಗಿ ಅಜಿತ್ ಅದನ್ನ ಸುಳ್ಳು ಅಂತ ಸಾಬೀತು ಮಾಡಿ ಇಬ್ಬರು ಹತ್ತಿರ ಆಗೋದು, ಅದನ್ನ ಮಾಡಿ ಮಾಡಿ ನನಗಂತೂ ಸಾಕಾಗಿದೆ, ಈ ಸರಿ ಬೇರೆ ರೀತಿಯಲ್ಲಿ ಮಾಡಬೇಕು, ಭೂಮಿನ ಟಾರ್ಗೆಟ್ ಮಾಡದೆ ತಾನಾಗೆ ಅವಳು ಸಿಕ್ಕಾಕೊಳ್ಳೋ ಥರ ಮಾಡಬೇಕು. ರಾಮ್ಗೆ ಭೂಮಿ ಮೇಲೆ ಸಿಕ್ಕಾಪಟ್ಟೆ ಕೋಪ ಇದೆ, ಕೋಪನ ನಾವು ಈ ಸರಿ ಯುಟಿಲೈಸ್ ಮಾಡ್ಕೋಬೇಕು, ಅವನ ಕೆಲ್ಸ ಕೆಲಸದಲ್ಲಿ ಭೂಮಿಯಿಂದ ತೊಂದರೆ ಆಗಬೇಕು, ಆ ಅಪವಾದ ಪೂರ್ತಿ ಭೂಮಿ ಮೇಲೆ ಬಂದು ಭೂಮಿನ ಅವನು ಇನ್ನಷ್ಟು ದ್ವೇಷಿಸಬೇಕು, ಆ ರೀತಿ ನಾವು ಕೆಲಸ ಮಾಡಬೇಕು ಅಂತ ದೇವಿಯನ್ನು ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಅಶ್ವಿನಿಗೆ ಹೊಸದೇನೋ ಐಡಿಯಾ ಬಂದಂಗಿರುತ್ತೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ರೆ ಎಲ್ಲರೂ ಒಂದೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ಅನಿಸ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಲ್ಲಿ ತನಕ take care, bye bye friend.